ಇವತ್ತು ಟೈಮ 5 ಗಂಟೆನೇ ಎದ್ದಿದ್ದೇವೆ ರೀ. ಇವತ್ತು ಒಂದು ಸ್ವಲ್ಪ ಹುಡುಗರು ಸಾಲಿ ಸುಟ್ಟಿ ಅವ, ಎಲ್ಲರೂ ದೊಡ್ಡ ಹೊಲಕ್ಕೆ ಹೋಗ್ಬೇಕಂತ ಎದ್ದಿದ್ದೆವು. ನಮ್ಮ ಬೋರು ಅಂತೂ ಬಂಡೆ ತಿಕ್ಕತ್ತಾಳೆ. ಇವತ್ತು ಸೋಮವಾರ, ಮನೆ ಅದೆಲ್ಲ ತೊಳೆದಾಗ್ಯದ ರೀ. ಏನು ಅಡುಗೆ ಮಾಡಬೇಕು. ಅನ್ನಕ್ಕಂತ ಇಟ್ಟಿನಿ ರೀ. ಈಗ ಒಂದು ಸ್ವಲ್ಪ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡೇ ಪಲ್ಯ ಮಾಡ್ತೀನಿ ಈಗ, ಯಾಕಂದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತದೆ. ಅನ್ನ ಅಂತೂ ಆಗಿಲ್ಲ, ಹಾಗಾಗಿ ಒಲೆ ಖಾಲಿ ಇಲ್ಲ. ನೋಡ್ರಿ, ಈಗ ಎದ್ದಾಳ. ನಮ್ಮ ಚೆನ್ನುಗ್ ಅದಾರ ಇವತ್ತು ಡ್ಯೂಟಿ ಕಸ ಹೊಡ್ಯೋದು. ನಮ್ಮ ಬೋರು ಅಂತೂ ನಮ್ಮ ಚೆನ್ನುಗ್ ಹೊಡಿ ಅಂದಾಳ. ಬೋರುನ್ ಜಳಕ ಅದೆಲ್ಲ ಆಗ್ಯದ್ರಿ. ಈಗ ಇನ್ನೇನು ಬಟ್ಟೆ ಒಗಿಲಿಕ್ಕೆ ನಡ್ದಾಳ್ರಿ ನಮ್ಮ ಬೋರು. ಇವತ್ತು ಅವಳು ಹೋಗ್ತಾರೆ ರೀ ಹೊಲಕ್ಕೆ, ಹಂಗಾಗಿ ಬಟ್ಟೆ ಒಗಿಲಿಕತ್ತಾಳ ನಮ್ಮ ಬೋರು. ನಮ್ಮ ಚೆನ್ನೊಂದಂತೂ ಇನ್ನ ಕಣ್ಣು ಒರ್ಸ್ಕೊಳ್ಳೋದೇ ನಡ್ದದ್ರಿ ಅದು. ಜಟ್ಟು ಅವ್ರು ಏನೋ ಆಸೆ ಕೂತ ನೋಡ್ರಿ. ಹೇಳ ಜಟ್ಟು. ನಮ್ಮ ಸಣ್ಣ ನಾಯಿ ಕುನಿಗಂತೂ ಒಂದಿವ್ಸ ಹಾಲು ಹಿಂಡಕತ್ತಾರ್ರಿ ಕುರಿವು. ಯಾಕಂದ್ರೆ ಸಣ್ಣದು ಭಾಳ ಅದ ರೀ. ಮುಂಜಾನೆ ಎಳೆನ ಹಾಲು ಯಾವಾಗ ಹಾಕ್ತಾರಂತ ಕಾಯ್ಕೊಂಡು ಕುಂದಿರ್ಸ್ರಿ ನಮ್ಮ ನಾಯಿ ಕುನಿ. ಅದಕ್ಕಾಗಿ ಒಂದು ಸ್ವಲ್ಪ ನಾಯಿಗೆ ಬೇಕಲ್ರಿ. ಮರಿಗಳಿಗೆ ಕುಡಿಸ್ತಿದ್ದೇವೆ ರೀ ಇಷ್ಟು ದಿನ. ಅದು ನಾಯಿ ಕುನ್ನಿ ತಂದನ್ ಹಿಡಿದು ಮರಿಗಳಿಗೆ ಭಾಳ ಕುಡಿಸಲ್ರಿ. ಯಾಕಂದ್ರೆ ಕುನ್ನಿಗೆ ಚಂತಕ ಹಾಲು ಬೇಕಲ್ರಿ. ಹಾಗಾಗಿ ಅದಕ್ಕೆ ಹಿಂಡ್ತೇವೆ ರೀ.
ಇಳಿತೀರ, ಅಲ್ಲೇ ಕುಂದಿರ್ತೀರಿ ಒಂಜರ?
ಹ್ಞೂ, ಏ ಬೇಡ ಬೇಡ.
ಒಟ್ಟು ಸೀಟ್ ನೀವೇ ಹಿಡ್ದಿರಿ.
ನೀನೇ ಒಳಗೆ ಒಳಗೆ ಕೂತಿದ್ದಕ್ಕೆ.
ಎಲ್ಲಿ ಒಳಗೆ ಕುಂದ್ರಲಿ, ಹಿಂದೆ ಕೂತ್ ಬಂದಿನ ಖಾಲಿ.
ಇಲ್ಲಿ ಕೂತಿದ್ರಿ ಫುಲ್, ಇಲ್ಲಿ ಇಲ್ಲಿ ಕೂತಿದ್ರಿ.
ಹೇಗೆ ನೀನು?
ಇವ್ರು ಹೊರಗಿದ್ದಿದ್ರೆ ಒಟ್ಟರಿಂದ.
ಮಾಮ, ಮಾನ್ಕಿದು ಬೀಳತೈತೆ ಈಗ. ಕಿದೊಂದು ಕೆಂಪು ಚಂತನ ಬಿದ್ದ, ಕಿದೊಂದು ಈಗ 35ಅಲ್ಲ ಅದಲ್ಲ.
ನಡ್ರಿ ನಡ್ರಿ ನಡ್ರಿ, ಬಡ ಬಡ ನಡ್ರಿ ಮುಂಜಾನೆ ಬಂದು.
ಬಾ ಮಾಡಕ್ಕೆ.
ಹೇಳು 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 ಹೇಳು. ಹ್ಞೂ, ಜಳ ಜಳ ಆಗ್ಯದ ಇಟ್ಟೆ.
ಅವ್ವ, ನಾ ಹೇಳಿಲ್ಲ ಹಾಳಿ ಬಿಡಿಸಿ ಅಂತ ಹೇಳಿ.
ಹೋರಿ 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 ಹೋರಿ, ನೀರು ತುಂಬ್ಕೊಂಬರ್ತ.
ಕಿದಿಟ್ ಬಿಡಿಸಿರಿ.
ಹ್ಞೂ, ಎಲ್ಲ ಜಳ ಜಳ ಆಗ್ಯದ ಹೋರಿ.
ಆ ಕಡೆದು.
ಆ ಕಡೆ.
ಎಲ್ಲ ಆ ಕಡೆ ಉಳ್ದದ. ಇದಿಟ್ಟು ಬಿಡಿಸೋಣಿಗೆ ಆ ಕಡೆ ಹೋಗಿ ನಿಂತದ, ಇದು ಅಲ್ಲಿ ಹೋಗಿ ನಿಂತದ, ಇದು ಪೂರಾ ಅಲ್ಲಿ ಹೋಗಿ ನಿಂತದ.
ನಿನ್ನೆ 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 ಮೂರ ಮಂದಿ ನೋಡು, ಅಲ್ಲಿ ಹುಡುಗ ಇಲ್ಲಿ ತಕತಂದಿ ಹೇಳಕ್ ಬಂದೇನು ಉಂಡಿ.
ಹೊರೆ ಹೊರೆ, ಏ ಗಡೆ ಚೀಲ ಹೊರಿ ಹೊರಿ ನೋಡು, ಗೋಡೆ
ಏನು ಮಾಡ್ತಿದ್ರು ಬೋರು ಮುಂಜಾನೆ ಎದ್ದು?
ಮುಂಜಾನೆ ನಾನು ಹತ್ತಿ ಬಿಡಿಸಕ್ ಬಂದೀನಿ ನೋಡಿ ಇವತ್ತು. ಇವತ್ತು ಎಲ್ಲರೂ ಹತ್ತಿ ಬಿಡಿಸಕ್ ಬಂದಿದ್ದೇವ್ರಿ ಇವತ್ತು ಮುಂಜಾನೆ ಜಲ್ದಿ 8ಕ್ಕೆ. ನಮ್ಮ ದೋಸ್ತರು ಬಡಿತಾರ.
ಹೋಮ್ವರ್ಕ್ ಮಾಡಕಂತಾರ್ರಿ ನಮ್ಮ ಎಲ್ಲೂ. ನಮ್ಮ ಗೌಡು ಅಂತೂ ಮಾಡತ್ತಿಲ್ಲ, ನಿಂತಾನ. ಹುಡುಗರು ಎಲ್ಲರೂ ಹೋಮ್ವರ್ಕ್ ಮಾಡತ್ತಾರೆ. ನಮ್ಮ ಜಟ್ಟು ಅಂತೂ ಮೊದಲು ಮಾಡಕತ್ತಾನ ನೋಡ್ರಿ ಹೋಮ್ವರ್ಕ. ಯಾಕಂದ್ರೆ ಚಂತಕ ಜಟ್ಟು ಹೋಮ್ವರ್ಕ್ ಬಿಡ್ತಾನೆ ರೀ, ಸಂಜೆ ಆಯ್ತಂದ್ರೆ ಬರ್ಲಿಕ್ಕೆ ಕುಂದಿರ್ತಾನೆ ರೀ.
ಸಂಜೆಗೆ ಅಡುಗೆ ಮಾಡ್ಬೇಕ್ರಿ ಏನಾರೇ. ನಮ್ಮ ಚೆನ್ನಮ್ಮ ಹಾಯ್ ಹೇಳತ್ತಾಳ. ಇವತ್ತು ಸ್ಪೆಷಲ್ ಅಡುಗೆ ಏನಂದ್ರೆ ಚಕೋಲಿ ಮಾಡ್ಬೇಕಲ್ಲತ್ತೀನಿ ರೀ. ಒಂದು ಸ್ವಲ್ಪ ಬೆಲ್ಲ ತೊಗೊಂಡೀನಿ, ಚಕೋಲಿ ಮಾಡ್ತೀನಿ ಇವತ್ತು. ಇದು ಗೋಧಿ ಹಿಟ್ಟು ರೀ. ಗೋಧಿ ಹಿಟ್ಟು ತೊಗೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾದ್ಕೋತೀನಿ ರೀ ಇದಕ್ಕೆ. ಒಂದು ಸ್ವಲ್ಪ ನಾದಿ ಒಂದು 10 ನಿಮಿಷ ಬಿಡ್ತೀನಿ ರೀ. ಒಂದು ಸ್ವಲ್ಪ ಹಿಟ್ಟನ್ನು ಒಂದು ಸರ ನನ್ನ ಜಿಗಿ ಕಮ್ಮದ ರೀ ಜರ, ಹಾಗಾಗಿ ಒಂದು ಸ್ವಲ್ಪ ನೆನ್ಲಿಕ್ಕೆ ಬಿಡ್ತೀನಿ. ಇದು ಬೆಲ್ಲ ಹಾಕ್ಕೊಂಡೀನಿ ರೀ ನಾನು ನೀರಾಗ, ನೀರು ಹೆಸ್ರು ಬಂದ ನೀರಾಗ ಬೆಲ್ಲ ಅಂತೂ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಬೆಲ್ಲ ಕರ್ಗತ್ತಕ್ಕ ಅಂತೇಳಿ ದೌಡನೆ ಹಾಕ್ಕೊಂಡಿದ್ರು ನಾ ಹಿಟ್ಟು ನಾದಿಟ್ಟು. ಇದಕ್ಕೆ ಒಂದು 3 ಏಲಕ್ಕಾಯಿ ಹಾಕ್ಕೋತೀನಿ ರೀ, ಯಾಕಂದ್ರೆ ಚಕೋಲಿ ಥೋಡೆ ಮಾಡತ್ತೀನಿ, ಅದಕ್ಕೆ ಸ್ವಲ್ಪ ಹಾಕ್ಕೊಳಕತ್ತೀನಿ. ಏಲಕ್ಕಾಯಿ ಕುಟ್ಟೀನಿ ರೀ. ಈಗ ಹಿಟ್ಟಂತೂ ನಾದಿಟ್ಟಿನಿ ರೀ, ನೆಂದದ ಈಗ ಚೆಂದಾಗಿ ಹಿಟ್ಟಂತೂ. ಈಗ ಚಕೋಲಿ ಮಾಡ್ಲಿಕ್ಕೆ ಚಪಾತಿ ಲಟಾಸ್ಕೋತೀನಿ ರೀ. ಹಿಟ್ಟು ಹಚ್ಚಂತೂ ಲಟಾಸ್ಕೊಳಕತ್ತಿಲ್ಲ ರೀ ನಾ, ಎಣ್ಣೆ ಹಚ್ಚಿ ಲಟಾಸ್ಕೊಳಕತ್ತೀನಿ. ಒಂದು ಸ್ವಲ್ಪ ಅಷ್ಟೇ, ಭಾಳ ದೀಪ ಲಟಾಸ್ಕೊಳಲ್ಲ ರೀ. ನಾವು ಚಪಾತಿಗೆ ಹೆಂಗೆ ಮಾಡ್ತೇವೆ ಹಾಗೆ ಲಟಾಸ್ಕೊತೀನಿ. ಈಗ ತಳ್ಳಗಂತೂ ಚಂದ ಆಗ್ಯದ ರೀ. ಇದಕ್ಕೆ ಒಂದು ಸ್ವಲ್ಪ ಕಡ್ಚಿಗಿಲೆ ಹಿಂಗೆ ಕೊರ್ಕೋತೀನಿ ರೀ. ನೀರಂತೂ ಹೆಸ್ರು ಬಂದದ ರೀ, ಬೆಲ್ಲ ಹಾಕಿಟ್ಟಿದ್ನಲ್ಲ ಹೊಯ್ದಾಡಕತ್ತದ. ಈಗ ಇವು ಎಲೆ ಚಕೋಲಿ ಎಲೆ ಒಯ್ದ ಹಾಕ್ತೀನಿ ರೀ ಅದ್ರಾಗ, ಕುದೀತ ಚಂದಾಗಿ. ಎಣ್ಣೆ ಹಚ್ಚಿ ಲಟಾಸಂದ್ರೆ ಭಾಳ ಚಂದ ಬರ್ತಾವೆ ಎಲೆ, ಅದಕ್ಕಾಗಿ ಹಿಟ್ಟು ಹಚ್ಚಿ ನಾ ಲಟಾಸಿಲ್ಲ, ಎಣ್ಣೆ ಹಚ್ಚಿ ಲಟಾಸೀನಿ ರೀ.
ತಗಡಿನ ಮೇಲೆ ಭೀ ಲಟಾಸ್ಬೇಕಂದಿದ್ರಿ, ಮತ್ತು ಅಲ್ಲಿ ತಗಡಿನ ಮೇಲೆ ಭಾಳ ಇದು ಆಗ್ತದ, ಭಾಳ ತೆಳ್ಳಗೆ ದೊಡ್ಡದು ಭೀ ಆಗಲ್ಲ ತಗಡಿನ ಮೇಲೆ ಅಂಥೇಳಿ ಇಲ್ಲಿ ರೊಟ್ಟಿ ಮಾಡೋದು ಚಪಾತಿ ಮಾಡೋ ಪಳಿ ಮೇಲೆ ಲಟಾಸ್ಕತ್ತೀನಿ ರೀ ನಾ. ಭಾಳ ದಮ್ ಆದ್ರೆ ಭೀ ಏನು ಚಂದ ಆಗಲ್ಲ ರೀ. ಹಾಗಾಗಿ ಇಷ್ಟು ತೆಳು ಲಟಾಸ್ಕೊಂಡೀನರ. ದಮ್ ಆದ್ರೆ ಅವು ಚಕೋಲಿ ಎಲೆ ಅಂತೂ ಚಂದೇ ಆಗಲ್ಲ ರೀ. ಭಾಳ ಪಿಂಡ್ ಪಿಂಡ್ ಅದ. ಎಲೆ ಎಷ್ಟು ತೆಳ್ಳಗೆ ಇರ್ತಾವೆ ಅಷ್ಟು ಚಂದ ಆಗ್ತದೆ ಚಕೋಲಿ. ಹಾಗಾಗಿ ನಾ ಭಾಳ ತೆಳ್ಳಗೆ ಲಟಾಸ್ಕೊಂಡೀನಿ. ಏಲಕ್ಕಾಯಿ ವಾಸ ಅಂತೂ ಭಾಳ ಚಂದ ಹೊಡಿತದ ರೀ ಚಕೋಲಿಗೆ. ಚಕೋಲಿ ಅಂತೂ ರೆಡಿ ಆಯ್ತು ನೋಡ್ರಿ, ಕುದಿಲಿಗತ್ತದ. ಇನ್ನು ಚಕೋಲಿ ರೆಡಿ ಅಂತೂ ಆಗಿಲ್ಲ, ಇನ್ನು ಕುದ್ಲಿಗತ್ತದ. ಒಂದು ಸ್ವಲ್ಪ ಎಣ್ಣೆ ಹಾಕ್ಲಾಗತ್ತೀನಿ ರೀ ನಾ. ಒಂದು ಸ್ವಲ್ಪ ಎಣ್ಣೆ ಹಾಕಿನಿ, ಒಂದು ಸ್ವಲ್ಪ ತಳ ಹಿಡಿತದ ಅದು, ಇಲ್ಲಾಂದ್ರೆ ಅದಕ್ಕೆ ಒಂದು ಸ್ವಲ್ಪ ತಿರುಗಾಡ್ತಾ. ಅದಕ್ಕೆ ಒಂದು ಸ್ವಲ್ಪ ಇನ್ನೂ ಆಳಸಿರ್ಲಿಕ್ಕಾಗೆ ತೆಗ್ದೀನಿ ರೀ ನಾ, ಇಟ್ಟೀನಿ, ಹಾಕೋದಂತೂ ಬಿಟ್ಟೀನಿ ಎಲೆ. ಈಗ ಭಾಳ ಗಟ್ಟಿ ಐತಂದ್ರೆ ಭೀ ಚಕ್ಕೋಲಿ ಚಂದ ಆಗಲ್ಲ ರೀ. ಹಾಗಾಗಿ ಇಷ್ಟು ಇನ್ನೂ ನೀರು ಇರ್ಲಿಕ್ಕಾಗೆ ಚಕ್ಕೋಲಿ ಎಲೆ ಹಾಕೋದು ಬಿಟ್ಟೀನಿ ರೀ, ಒಂದು ಸ್ವಲ್ಪ ಕುದೀತದ ಅಂಥೇಳಿ. ಇದ್ರಾಗ ಒಂದು ಸ್ವಲ್ಪ ಹಪ್ಪಳ ಕರ್ಕೋತೀನಿ ರೀ. ಹಪ್ಪಳ ಅಂತೂ ಕರ್ದಿಟ್ಟಿನಿ ನೋಡ್ರಿ. ನೋಡ್ರಿ, ಇವತ್ತಿಂದ ಚಕ್ಕೋಲಿ ರೆಡಿ ಆಗ್ಯದ. ಸ್ವೀಟ್ ರುಚಿ ಭಾಳ ಆಗ್ಯದ ರೀ, ಚಂದ ರುಚಿ ಅಂತೂ ನಮ್ಮ ಜಟ್ಟು ಭಾಳ ಇಷ್ಟ ರೀ. ಹಾಗಾಗಿ ಇವತ್ತು ಚಕ್ಕೋಲಿ ಮಾಡಿದ್ರಿ. ಹಪ್ಪಳ ಕರ್ದಿದ್ದು ಅದ್ರ ಕೂಡ, ಯಾಕಂದ್ರೆ ರುಚಿ ಕೂಡ ಒಂದು ಸ್ವಲ್ಪ ಹಪ್ಪಳ ಇದ್ರೆ ಚಂದ ಆಗ್ತದಲ್ಲ ರೀ. ಮನ್ಯಾಗ ಮಾಡಿವೇ ಇದ್ದವು ರೀ ಹಪ್ಪಳ, ಮಾಡಿವ ಅಂಥೇಳಿ ಅವೇ ಕರ್ದಿದ್ದ. ಚಕ್ಕೋಲಿ ಇಷ್ಟು ಹಪ್ಪಳ ಇಷ್ಟೇ ಮಾಡೀನಿ ರೀ ಇವತ್ತು ಸಂಜೆ ಅಡ್ಗೆ ಉಳ್ಳಕ್ಕಂತೇಳಿ. ಊಟ ಅಂತೂ ಮಾಡ್ಲಾಕತ್ತಾರ ಈಗ ಎಲ್ಲ ಹುಡುಗರು ಎಲ್ಲರೂ. ನಮ್ಮ ಬೋರು ಉಳ್ಳಗತ್ತಾಳ, ನಮ್ಮ ಎಲ್ಲು ಉಳ್ಳಗತ್ತಾನ. ನಮ್ಮ ಬೋರುಗಂತೂ ಟಿವಿ ನೋಡೋದೇ ಹತ್ತದ್ರಿ, ಉಣೋದೇನು ಆಡ ಧ್ಯಾನ ಇಲ್ಲ, ಟಿವಿ ಧ್ಯಾನ ಅಂತೂ ಭಾಳ ಅದ. ನಮ್ಮ ಚೆನ್ನಮ್ಮ ನೋಡ್ರಿ, ಚಕ್ಕೋಲಿ ಉಣು ಅಂದ್ರೆ ಒಲ್ಲಂದಳ, ಬರೀ ಹಪ್ಪಳ ತಿನ್ಲಾಕತ್ತಾಳ.